mente rice ಮಾಡಲು ಮೊದಲಿಗೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಅಥವಾ ಕರಿಬೇವಿನ ಪುಡಿ ಅದೆಲ್ಲ ಚಟ್ ಚಟ್ ಅಂದ ನಂತರ ಕಂದು ಬಣ್ಣ ಬಂದಮೇಲೆ ಬೆಳ್ಳುಳ್ಳಿ ಹಾಕಿಬಿಟ್ಟು ಅದು ಸ್ವಲ್ಪ ಬೆಂದ ನಂತರ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪು, ಅರಿಶಿನ, ಕರಿಬೇವಿನ ಪುಡಿ ಅಥವಾ ಕರಿಬೇವು ಎಲ್ಲವುದನ್ನು ಚೆನ್ನಾಗಿ ಕಲಸಿ ಸಣ್ಣ ಉರಿಗೆ ಒಂದೆರಡು ನಿಮಿಷ ಮುಚ್ಚಿ ತೆಗಿಬೇಕು. ಅದಾದ ನಂತರ ಇವಾಗೆಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು, ಖಾರ ಎರಡನ್ನು ಚೆನ್ನಾಗಿ ಕಲಸಿದ ನಂತರ ಎಳ್ಳು ಮತ್ತು ಶೇಂಗಾ ಹುರಿದು ಪುಡಿ ಮಾಡ್ಕೊಂಡಿರುವಂತಹ ಪುಡಿ ಅದು ಒಂದೆರಡು ಸ್ಪೂನು, ಇದು ಒಂದೆರಡು ಸ್ಪೂನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ಇದು ಒಗ್ಗರಣೆ ರೆಡಿಯಾಗಿದೆ. ಇದಕ್ಕೆ ರೈಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಬಟ್ ಬಿಸಿದಿನ ಮೊದಲ ಬಿಸಿ ಇದ್ದಾಗೆ ಕಲಿಸ್ಬಾರ್ದು, ಒಂದು ಸ್ವಲ್ಪ ಆರಲು ಬಿಡಬೇಕು. ಆರಿದ ನಂತರ ಚೆನ್ನಾಗಿ ಕಲಸಿದರೆ ಬಿಡಿ ಬಿಡಿಯಾಗಿರುತ್ತೆ. ಇವಾಗ ಚೆನ್ನಾಗಿ ಆರಿದೆ. ಇವಾಗ ಕಲಿಸ್ಕೊಂಡ್ರೆ ಬಿಡಿ ಬಿಡಿಯಾಗಿ ಬರುತ್ತೆ. ಬಿಸಿ ಬಿಸಿ ಕಲಿಸ್ಕೊಂಡ್ರೆ ಪುಡಿ ಪುಡಿ ಆಗಿಬಿಡುತ್ತೆ. ಇವಾಗ ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ ಆದಂತಹ mente rice ready to eat.